ಸರ್, ರಾಜ್ಯ ಬಿಜೆಪಿ ಏನು ಬಣ ರಾಜಕೀಯ ಇನ್ನೂ ನಿಲ್ಲುವ ಕಾಣ್ತಿಲ್ಲ ಸರ್.
ಇವತ್ತಿಲ್ಲ ನಾಳೆ ಬಗೆಹರ್ತದೆ.
ಅಲ್ಲ ಸರ್, ಅನೇಕ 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 ದಿನಗಳಂದ್ರೆ ಯಡಿಯೂರಪ್ಪ ಆಗಿರ್ಬೋದು, ನೀವು ಆಗಿರ್ಬೋದು, ಅನೇಕ ಹಿರಿಯ ನಾಯಕರು ಪಕ್ಷ ಸಂಘಟನೆ ಮಾಡ್ಕೊಂಡ್ ಬಂದ್ರೆ ಈಗ ಅದೊಂದು ಮನೆಯೊಂದು ಮೂರು ಬಾಗಿಲಾಗ್ಬಿಟ್ಟಿದೆ.
ಅಲ್ಲಲ್ಲ, ಮೂರು ಎರಡು ಮೂರು ವರ್ಷ ಆಯ್ತು. ಅಲ್ಲ, ಪದೇ ಪ
ನೋಡಿ, ಅದಕ್ಕೆ ಇಲ್ಲ ಅಂತ ನಾ ಹೇಳೋದೇ ಇಲ್ಲ. ಸಮಸ್ಯೆ ಇಲ್ಲ, ಅದರಿಂದ ನಮಗೆ ಮುಜುಗರ ಆಗಿದೆ. ಅದಕ್ಕಾಗಿ ಈಗಾಗಲೇ ಹೈಕಮಾಂಡ್ ಗಮನಕ್ಕೆ ತೊಗೊಂಬಂದಿದ್ದೇವೆ. ಅವರು ಹೈಕಮಾಂಡು ಎಲ್ಲ ಗಮನಿಸ್ತಾ ಇದ್ದಾರೆ. ಆದಷ್ಟು ಬೇಗನೆ ಇದೊಂದು ಸಮಸ್ಯೆ ಇತ್ಯರ್ಥ ಆಗ್ತದೆ ಅಂತ ನಾ ವಿಶ್ವಾಸ.
ಸರ್, ಒಂದೂವರೆ ವರ್ಷದಿಂದ ಹೈಕಮಾಂಡ್ ಗಮನಿಸ್ತಿದ್ದಾರೆ, ಯಾವುದೇ ರೀತಿಯಾದಂತ
ಅಲ್ಲ, ನಿಮ್ಮ ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ವೀಕ್
ಅದು ನಾ ಇಷ್ಟೇ
ಯಾಕೆ
ಆಯ್ತು ಅಂತ ಅನಿಸ್ತಾ ಇದೆ ಮೇಲ್ನೋಟಕ್ಕೆ.
ನಾ ಇದು ಅಲ್ಲ ಅಲ್ಲ ನಾ ಇದ್ರ ಬಗ್ಗೆ ಏನೂ ಇದ್ರ ಬಗ್ಗೆ ನಾ ಇನ್ನೂ ಕಮೆಂಟ್ ಮಾಡಲಿಕ್ಕಿಲ್ಲ.
ಬಿಜೆಪಿ ಹೈಕಮಾಂಡ್ ವೀಕ್ ಇದೆ ಅಂತಿದ್ದಾರೆ ಸರ್ ಜನ.
ಮುಜುಗರ ಆಗಿದೆ ಡೆಫಿನೆಟ್ಲಿ. ಅದರಿಂದ ಇದರಿಂದ ಆದಷ್ಟು ಬೇಗನೆ ಹೈಕಮಾಂಡ್ದು ನಿರ್ಧಾರ ತೆಗೆದುಕೊಳ್ತಾ ವಿಶ್ವಾಸ ನನಗೆ.
ಸರ್, ತಾವೇನಾದರೂ ಈ ಮಧ್ಯಸ್ಥಿಕೆ ಏನಾದ್ರು ವಹಿಸ್ತೀರಾ ಸರ್ ಈ ಬೆಳವಣಿಗೆಗಳನ್ನೆಲ್ಲ ಬಗೆಹರಿಸೋದು?
ನೋಡ್ರಿ, ಅಲ್ರಿ, ಯಾರು ಮಧ್ಯಸ್ಥ ವಹಿಸೋ ಹೈಕಮಾಂಡ್ ಇಲ್ಲಿ ಹೈಕಮಾಂಡ್ ನಿರ್ಧಾರ ಹೈಕಮಾಂಡ್ ನಿರ್ಧಾರ ಮಾಡೋದು ಇರುವುದರಿಂದ ನಾವು ಮಧ್ಯಸ್ಥ ವಹಿಸೋ ಪ್ರಶ್ನೆನೇ ಬರೋದಿಲ್ಲ.
ಯಾಕಂದ್ರೆ ನೀವು ಸೀನಿಯರ್ ಇದ್ದಾರೆ, ಸಿ ಎಂ ಆದವರು.
ಅಲ್ಲ ಸರ್, ತಾವು ಹಿರಿಯ ನಾಯಕರಿದ್ರೆ ಆ ಒಂದು ಕಾರಣಕ್ಕೆ, ಯಾಕಂದ್ರೆ ಮುಖ್ಯಮಂತ್ರಿ ಆದಂಥವ್ರು, ಸ್ಪೀಕರ್ ಆದಂಥವ್ರು, ಈಗ ಎಂ ಪಿ ಇದ್ದೀರಿ.
ಇದ್ರ ಬಗ್ಗೆ ಮಧ್ಯಸ್ಥ ವಹಿಸೋ ಇದು ಮಧ್ಯಸ್ಥ ವಹಿಸುವಂಥದ್ದು ಪ್ರಶ್ನೆ ಅಲ್ಲ. ಹೈಕಮಾಂಡ್ ನಿರ್ಧಾರ ಮಾಡುವಂಥದ್ದು ವಿಚಾರ ಇದು. ಅದು ಅವ್ರಿಗೆ ಬಿಟ್ಟದು.
ಕಾರ್ಯಕರ್ತ ಕಾರ್ಯಕರ್ತರಿಗೆ ಬಹಳ ನೋವಾಗ್ತಾ ಇದೆ.
ಕಾರ್ಯಕರ್ತರಿಗೆ ಏನು ತೊಂದರೆ ಆದರೆ ಅದು ಸಂಘಟನೆಗೆ ಏನೋ ಅವ್ರಿಗೆ ಪೂರಕವಾಗಿ ಏನು ಕೆಲಸ ಮಾಡಬೇಕು ನಾವು ಮಾಡ್ತೀವಿ.
ಸರ್, ರಾಜ್ಯ ಬಿಜೆಪಿ ಏನು ಬಣ ರಾಜಕೀಯ ಇನ್ನೂ ನಿಲ್ಲುವ ಕಾಣ್ತಿಲ್ಲ ಸರ್.
ಇವತ್ತಿಲ್ಲ ನಾಳೆ ಬಗೆಹರ್ತದೆ.
ಅಲ್ಲ ಸರ್, ಅನೇಕ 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 ದಿನಗಳಂದ್ರೆ ಯಡಿಯೂರಪ್ಪ ಆಗಿರ್ಬೋದು, ನೀವು ಆಗಿರ್ಬೋದು, ಅನೇಕ ಹಿರಿಯ ನಾಯಕರು ಪಕ್ಷ ಸಂಘಟನೆ ಮಾಡ್ಕೊಂಡ್ ಬಂದ್ರೆ ಈಗ ಅದೊಂದು ಮನೆಯೊಂದು ಮೂರು ಬಾಗಿಲಾಗ್ಬಿಟ್ಟಿದೆ.
ಅಲ್ಲಲ್ಲ, ಮೂರು ಎರಡು ಮೂರು ವರ್ಷ ಆಯ್ತು. ಅಲ್ಲ, ಪದೇ
ನೋಡಿ, ಅದಕ್ಕೆ ಇಲ್ಲ ಅಂತ ನಾ ಹೇಳೋದೇ ಇಲ್ಲ. ಸಮಸ್ಯೆ ಇಲ್ಲ, ಅದರಿಂದ ನಮಗೆ ಮುಜುಗರ ಆಗಿದೆ. ಅದಕ್ಕಾಗಿ ಈಗಾಗಲೇ ಹೈಕಮಾಂಡ್ ಗಮನಕ್ಕೆ ತೊಗೊಂಬಂದಿದ್ದೇವೆ. ಅವರು ಹೈಕಮಾಂಡು ಎಲ್ಲ ಗಮನಿಸ್ತಾ ಇದ್ದಾರೆ. ಆದಷ್ಟು ಬೇಗನೆ ಇದೊಂದು ಸಮಸ್ಯೆ ಇತ್ಯರ್ಥ ಆಗ್ತದೆ ಅಂತ ನಾ ವಿಶ್ವಾಸ.
ಸರ್, ಒಂದೂವರೆ ವರ್ಷದಿಂದ ಹೈಕಮಾಂಡ್ ಗಮನಿಸ್ತಿದ್ದಾರೆ, ಯಾವುದೇ ರೀತಿಯಾದಂತ
ಅಲ್ಲ, ನಿಮ್ಮ ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ವೀಕ್
ಅದು ನಾ ಇಷ್ಟೇ
ಯಾಕೆ
ಆಯ್ತು ಅಂತ ಅನಿಸ್ತಾ ಇದೆ ಮೇಲ್ನೋಟಕ್ಕೆ.
ನಾ ಇದು ಅಲ್ಲ ಅಲ್ಲ ನಾ ಇದ್ರ ಬಗ್ಗೆ ಏನೂ ಇದ್ರ ಬಗ್ಗೆ ನಾ ಇನ್ನೂ ಕಮೆಂಟ್ ಮಾಡಲಿಕ್ಕಿಲ್ಲ.
ಬಿಜೆಪಿ ಹೈಕಮಾಂಡ್ ವೀಕ್ ಇದೆ ಅಂತಿದ್ದಾರೆ ಸರ್ ಜನ.
ಮುಜುಗರ ಆಗಿದೆ ಡೆಫಿನೆಟ್ಲಿ. ಅದರಿಂದ ಇದರಿಂದ ಆದಷ್ಟು ಬೇಗನೆ ಹೈಕಮಾಂಡ್ದು ನಿರ್ಧಾರ ತೆಗೆದುಕೊಳ್ತಾ ವಿಶ್ವಾಸ ನನಗೆ.
ಸರ್, ತಾವೇನಾದರೂ ಈ ಮಧ್ಯಸ್ಥಿಕೆ ಏನಾದ್ರು ವಹಿಸ್ತೀರಾ ಸರ್ ಈ ಬೆಳವಣಿಗೆಗಳನ್ನೆಲ್ಲ ಬಗೆಹರಿಸೋದು?
ನೋಡ್ರಿ, ಅಲ್ರಿ, ಯಾರು ಮಧ್ಯಸ್ಥ ವಹಿಸೋ ಹೈಕಮಾಂಡ್ ಇಲ್ಲಿ ಹೈಕಮಾಂಡ್ ನಿರ್ಧಾರ ಹೈಕಮಾಂಡ್ ನಿರ್ಧಾರ ಮಾಡೋದು ಇರುವುದರಿಂದ ನಾವು ಮಧ್ಯಸ್ಥ ವಹಿಸೋ ಪ್ರಶ್ನೆನೇ ಬರೋದಿಲ್ಲ.
ಯಾಕಂದ್ರೆ ನೀವು ಸೀನಿಯರ್ ಇದ್ದಾರೆ, ಸಿ ಎಂ ಆದವರು.
ಅಲ್ಲ ಸರ್, ತಾವು ಹಿರಿಯ ನಾಯಕರಿದ್ರೆ ಆ ಒಂದು ಕಾರಣಕ್ಕೆ, ಯಾಕಂದ್ರೆ ಮುಖ್ಯಮಂತ್ರಿ ಆದಂಥವ್ರು, ಸ್ಪೀಕರ್ ಆದಂಥವ್ರು, ಈಗ ಎಂ ಪಿ ಇದ್ದೀರಿ.
ಇದ್ರ ಬಗ್ಗೆ ಮಧ್ಯಸ್ಥ ವಹಿಸೋ ಇದು ಮಧ್ಯಸ್ಥ ವಹಿಸುವಂಥದ್ದು ಪ್ರಶ್ನೆ ಅಲ್ಲ. ಹೈಕಮಾಂಡ್ ನಿರ್ಧಾರ ಮಾಡುವಂಥದ್ದು ವಿಚಾರ ಇದು. ಅದು ಅವ್ರಿಗೆ ಬಿಟ್ಟದು.
ಕಾರ್ಯಕರ್ತ ಕಾರ್ಯಕರ್ತರಿಗೆ ಬಹಳ ನೋವಾಗ್ತಾ ಇದೆ.
ಕಾರ್ಯಕರ್ತರಿಗೆ ಏನು ತೊಂದರೆ ಆದರೆ ಅದು ಸಂಘಟನೆಗೆ ಏನೋ ಅವ್ರಿಗೆ ಪೂರಕವಾಗಿ ಏನು ಕೆಲಸ ಮಾಡಬೇಕು ನಾವು ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.